ಹಲೋ ಗೆಳೆಯರೇ, ಸಹರಾ ಎಜುಟೆಕ್ಗೆ ಸ್ವಾಗತ ಸುಸ್ವಾಗತ. ಇಂದು ಮತ್ತೊಂದು ಪೇಂಟ್ ಡ್ರಾಯಿಂಗನ್ನು ಕಲ್ತ್ಕೊಳ್ಳೋಣ. ಮೊದಲನೇ ಬಾರಿಗೆ ನೀವು ಫೈಲಲ್ಲಿ ಹೋಗಿ ಪ್ರಾಪರ್ಟೀಸಲ್ಲಿ ಕ್ಯಾನ್ವಾ ಸೈಜನ್ನು ಇಂಚಸಲ್ಲಿ 14x9 ತಗೊಂಡು ಓಕೆ ಕೊಡಿ. ನಿಮ್ಮ ಸೈಜ್ ಈ ಥರ ಫಿಟ್ ಆಗುತ್ತೆ. ಅದಾದಮೇಲೆ ಲೈನನ್ನು ತಗೊಳ್ಳಿ, ಇಲ್ಲಿ ಈ ಕಲರ್ನ ಚೂಸ್ ಮಾಡ್ಕೊಳ್ಳಿ, ಅಕ್ವಾ ಕಲರು. ಎಡಿಟ್ ಕಲರ್ ಹೋಗಿ ಇಲ್ಲಿರುತ್ತೆ ಕಲರು ಚೂಸ್ ಮಾಡ್ಕೊಂಡು ಓಕೆ ಕೊಡಿ. ಒಂದು ಲೈನನ್ನು ತಗೊಂಡು ಶಿಫ್ಟ್ ಇಟ್ಕೊಂಡು ಈ ಕಾರ್ನರಿಂದ ಅಥವಾ ಶಿಫ್ಟ್ ಬಿಟ್ಟು ಈ ಕಾರ್ನರ್ಗೆ ತಗೊಳ್ಳಿ. ಫಿಲ್ ವಿತ್ ಕಲರನ್ನು ತಗೊಂಡು ಫಿಲ್ ಮಾಡ್ಕೊಳ್ಳಿ. ಇಲ್ಲಿ ಬ್ಲ್ಯಾಕ್ ಕಲರ್ನ ಫಿಲ್ ಮಾಡ್ಕೊಳ್ಳಿ. ಇದಾದಮೇಲೆ ನಾವು ರೀಸೈಜ್ಗೆ ಹೋಗಿ ಮೇಂಟೈನ್ ಆಸ್ಪೆಕ್ಟ್ ರೇಷಿಯೋವನ್ನು ಡಿಸಬಲ್ ಮಾಡಿ ಪಿಕ್ಸೆಲ್ಸನ್ನು ತಗೊಂಡು 1 ಅನ್ನು ಕೊಡಿ. ಎಗೈನ್ ರೀಸೈಜ್ಗೆ ಹೋಗಿ ಮತ್ತೆ ಮೇಂಟೈನ್ ಆಸ್ಪೆಕ್ಟ್ ರೇಷಿಯೋನ ಡಿಸಬಲ್ ಮಾಡಿ ಪಿಕ್ಸೆಲ್ಸ್ ತಗೊಂಡು 1044 ಮೊದಲು ಎಷ್ಟಿತ್ತೋ ಹಾಗೆ ಕೊಟ್ಟು ಓಕೆ ಕೊಟ್ಟಾಗ ನಿಮಗೆ ಈ ರೀತಿಯಾದಂಥ ಒಂದು ಕಲರ್ ಕಾಂಬಿನೇಷನ್ಸ್ ಬರುತ್ತೆ. ಈಗ ಇದನ್ನು ಸೆಲೆಕ್ಟನ್ನು ಮಾಡ್ಕೊಳ್ಳಿ, ಸೆಲೆಕ್ಟ್ ಆಲ್, ಓಕೆ. ಅದಾದಮೇಲೆ ಇದನ್ನು ಒಂದು ನಿಮಗೆ ಎಷ್ಟು ಬೇಕೋ ಆ ಸೈಜ್, ಆ್ಯಕ್ಚುಲಿ ಒಂದು 1/3 ತಗೊಳ್ತೇನೆ ನಾನು. ಓಕೆ, ಸೊ ಇಷ್ಟು ತಗೊಳ್ಳಿ. ಅದಾದಮೇಲೆ ಇಲ್ಲಿ ಕಾಪಿ ಮಾಡ್ಕೊಳ್ಳಿ, ಕಾಪಿ ಪೇಸ್ಟ್, ಮತ್ತು ರೊಟೇಟಲ್ಲಿ ಹೋಗಿ ಫ್ಲಿಪ್ ವರ್ಟಿಕಲ್ ಮಾಡಿ ಇಲ್ಲಿ ಚಿಕ್ಕದನ್ನು ಮಾಡಿಕೊಂಡು ನೀವು ಅದನ್ನು ಡೌನ್ ಯೂಸ್ ಮಾಡ್ಕೊಳ್ಳಿ. ಓಕೆ, ಇನ್ನೂ ಚಿಕ್ಕದು ಮಾಡ್ಕೊಳ್ಳಿ. ಸೊ ನಿಮಗೆ ಲೆಫ್ಟ್ ಸ್ವಲ್ಪ ಅರೇಂಜ್ ಮಾಡ್ಕೊಳ್ಳಿ, ಹಾಗೆಲ್ಲ ಇದು ಮಾಡ್ಕೊಳ್ಳಿ. ಸೊ ನೀಟಾಗಿ ಇಟ್ಕೋಬೇಕು. ಓಕೆ, ಈಗ ಒಂದು canvas with some light blue ಮತ್ತು ಬ್ಲ್ಯಾಕ್ ಬ್ಯಾಕ್ಗ್ರೌಂಡಲ್ಲಿ ಒಂದು ಡ್ರಾಯಿಂಗ್ ಮಾಡಿದ್ದೀವಿ. ಮತ್ತು ಲೈನ್ ತಗೊಳ್ಳಿ, ಇಲ್ಲಿ ಸೈಜ್ ವಿಡ್ತನ ಸ್ವಲ್ಪ ದೊಡ್ಡ ಮಾಡ್ಕೊಳ್ಳಿ, ಕಂಟ್ರೋಲ್ ಪ್ಲಸ್ ಮಾಡ್ಕೊಳ್ಳಿ, ಶಿಫ್ಟ್ ಇಟ್ಕೊಂಡು ಇಲ್ಲೊಂದು ಲೈನನ್ನು ಡ್ರ್ಯಾಗ್ ಮಾಡ್ಕೊಳ್ಳಿ. ಬೇಕಾದ್ರೆ ನೀವು ಅಪ್ ಮಾಡ್ಕೋಬೋದು. ಸೊ ಲೆಫ್ಟಲ್ಲಿ ಇಟ್ಕೊಳ್ಳಿ. ಎಸ್, ಈಗ ನೀವು ಬ್ರಷನ್ನು ತಗೊಳ್ಳಿ, ಬ್ರಷನ್ನು ಕಂಟ್ರೋಲ್ ಪ್ಲಸ್ ಮಾಡ್ಕೊಳ್ಳಿ. ಸೊ ನಿಮಗೆ ಬೇಕಾದಂಥ ಒಂದು ಹಿಲ್ ಸ್ಟೇಷನ್ ಸ್ಮಾಲ್ ರೇಂಜಲ್ಲಿ ಹಾಕ್ಕೋಬೋದು, ಇಲ್ಲ ಬಿಗ್ ಹಿಲ್ ಸ್ಟೇಷನ್ ಥರ ಮಾಡ್ಕೋಬೋದು. ಓಕೆ, ಈಗ ಫಿಲ್ ಮಾಡ್ಕೊಳ್ಳಿ, ಕಲರ್ ಫಿಲ್ ಮಾಡ್ಕೊಳ್ಳಿ ಇದನ್ನು.
ಮೇನ್ ಪೇಷನ್ಸ್ ಇರಬೇಕು ಡ್ರಾಯಿಂಗ್ ಮಾಡುವಾಗ, ಜೊತೆಗೆ ಇಂಟ್ರೆಸ್ಟ್. ನಿಮಗೆ ಬೇಕಾದ ಡ್ರಾಯಿಂಗ್ಸನ್ನು ಎಷ್ಟು ಚೆನ್ನಾಗಿ ಬೇಕೋ ಅಷ್ಟು ಚೆನ್ನಾಗಿ ನೀವು ಡ್ರಾಯಿಂಗನ್ನು ಮಾಡ್ಕೋಬೋದು. ಎಸ್, ಇನ್ನೂ ಅದಕ್ಕೆ ಸ್ವಲ್ಪ ಟಚ್ ಕೊಡೋಣ. ಸೊ ಅಂಡು ಮಾಡಿ, ಇಲ್ಲಿ ಸ್ವಲ್ಪ ಡೌನ್ ಬಂದುಬಿಟ್ಟಿದೆ. ಓಕೆ, ಎಲ್ಲೂ ಗ್ಯಾಪ್ ಇರಬಾರ್ದು, ಆವಾಗ ನೀಟಾಗಿ ನಿಮ್ಗೆ ಕಾಣುತ್ತೆ. ಓಕೆ, ಸೊ ನೀವು ಬ್ರಷನ್ನು ಚಿಕ್ಕದು ಮಾಡ್ಕೊಳ್ಳಿ, ಕಂಟ್ರೋಲ್ ಮೈನಸ್ ಮಾಡಿಕೊಂಡು ಸ್ವಲ್ಪ ನೀವು ಹಿಲ್ಲನ್ನು ಇನ್ನೂ ಸ್ವಲ್ಪ ನೀಟಾಗಿ ಶಾರ್ಪ್ ಬರೋ ಥರ ನೀವು ಕೊಟ್ಕೊಂಡ್ರೆ, ಸ್ವಲ್ಪ ಸ್ವಲ್ಪ ಡ್ರಾಯಿಂಗನ್ನು ಮಾಡಿಕೊಂಡ್ರೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಅದನ್ನು ಫಿಲ್ ಮಾಡ್ಕೋಬೋದು. ಓಕೆ, ಬೇಕು ಅಂದರೆ ಇಟ್ಕೋಬೋದು, ಬೇಡ ಅಂದರೆ ಹಂಡು ಮಾಡಿ, ಮತ್ತೊಂದು ಹಂಡು ಮಾಡಿ. ಸೊ ಒಂದು ಹೀಗೆ ರೌಂಡ್ ಶೇಪಲ್ಲಿ ಕೊಟ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಲೈಟಾಗಿ ಒಂಚೂರಿ ಟಚ್ ಮಾಡ್ಕೊಳ್ಳಿ. ಎಸ್, ಚಿಕ್ಕ ಗುಡ್ಡ ಥರ ಕಾಣುತ್ತೆ. ಇನ್ನು ಅದಕ್ಕೆ ನೀವು ಪಾಲಿಷ್ ಮಾಡ್ಕೋಬೋದು ಇದನ್ನು ಸ್ಮಾಲ್. ಎಸ್, ಈಗ ಒಂದು ಓವೆಲ್ ಶೇಪನ್ನು ತಗೊಳ್ಳಿ, ಇಲ್ಲಿ ವೈಟ್ ತಗೊಳ್ಳಿ, ಇಲ್ಲಿ ಸಾಲಿಡ್ ಫಿಲ್ ತಗೊಳ್ಳಿ, ಶಿಫ್ಟ್ ಇಟ್ಕೊಂಡು ಪ್ರಾಪರ್ ವೇನಲ್ಲಿ ಹಾಕ್ಕೊಳ್ಳಿ. ಎಸ್, ಈಗ ಒಂದು ಮೂನ್ ರೆಡಿಯಾಗಿದೆ. ಅದಾದಮೇಲೆ ಪೆನ್ಸಿಲ್ ತಗೊಳ್ಳಿ, ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ, ಲೈನ್ ಸೈಜನ್ನು ಸ್ಮಾಲ್ ಕೊಟ್ಕೊಳ್ಳಿ. ಸ್ವಲ್ಪ ಆ ಮೂನ್ ಶ್ಯಾಡೋ ಥರ ವಾಟ್ರಲ್ಲಿ ಕ್ರಿಯೇಟ್ ಮಾಡಿ.
ಸೊ ಇಂಡಿವಿಜುವಲ್ ಆಗಿ ಸ್ವಲ್ಪ ಡ್ರಾ ಮಾಡ್ಕೊಳ್ಳಿ ಲೈನ್ಸನ್ನು, ನೋಡೋಕೆ ಚೆನ್ನಾಗಿ ಕಾಣುತ್ತೆ. ಸ್ಟ್ರೈಟ್ ಲೈನ್ ಇರಲಿ, ಈ ಥರ ಕರ್ವ್ ಬರಬಾರ್ದು. ಸ್ವಲ್ಪ ಇಲ್ಲಿ ಬ್ರಷನ್ನು ತಗೊಳ್ಳಿ, ಲೈಟಾಗಿ ಸ್ಪ್ರೇ ಮಾಡಿ ಅದ್ರ ಮೇಲೆ. ಆವಾಗ ನಿಮಗೆ ಆ ಲೈನ್ಸ್ಗಿಂತ ಅದರ ಶಾಡೋನೆಸ್ ನೀಟಾಗಿ ಕಾಣುತ್ತೆ. ಸೊ ಹೀಗೆ ಇನ್ನೂ ಬೇಕಾದರೆ ಆ ಲೈನ್ಸನ್ನು ಇಲ್ಲಿವರೆಗೂ ಇದು ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಓಕೆ, ಸೊ ಈಗ ನಾವೊಂದು ಡಿಸೈನನ್ನು ಮಾಡ್ಕೊಂಡ್ವಿ. ಇಷ್ಟೇ ಸಾಕು ಅಂದರೆ ಹೀಗೆ ಮಾಡ್ಬೋದು. ಮತ್ತು ಏನಾದರೂ ನಿಮಗೆ ಸ್ಪೆಷಲ್ ಡಿಸೈನ್ ಟ್ರೀಸ್ ಅದೆಲ್ಲ ನೀವು ಬೇಕಾದ್ರೆ ಕ್ರಿಯೇಟ್ ಮಾಡಿ. ಹಾಗೆ ಸ್ಟಾರ್ಸನ್ನು ಹಾಕ್ಕೊಳ್ಳೋಣ, ಚಿಕ್ಕದು ಮಾಡ್ಕೊಳ್ಳಿ, ಕಂಟ್ರೋಲ್ ಮೈನಸ್ ಮಾಡ್ಕೊಳ್ಳಿ. ಇನ್ನೂ ಕಂಟ್ರೋಲ್ ಮೈನಸ್ ಮಾಡ್ಕೊಂಡು ಚಿಕ್ಕದು ಮಾಡ್ಕೊಳ್ಳಿ. ಓಕೆ, ಹಾಗೆ ಇಲ್ಲಿ ಒಂದು ಸಣ್ಣ ಸಣ್ಣ ಪಾಯಿಂಟ್ಸನ್ನು. ಓಕೆ, ಇಲ್ಲಿ ಬೇಡ, ಹಂಡು ಮಾಡ್ಕೊಳ್ಳೋಣ. ಸ್ವಲ್ಪ ದೊಡ್ಡದು ಮಾಡಿಕೊಂಡು ಹಾಗೆ ನೀವು ಒಂದು ಸ್ಟಾರ್ ತಗೊಂಡು ಲೈನ್ ಬಿಟ್ಟು ತುಂಬ ಚಿಕ್ಕದು ತಗೊಳ್ಳಿ.
ಎಡಿಟಲ್ಲಿ ಹೋಗಿ ಸೊ ಲೈಟ್ ಮಾಡಿ, ಆಗ ನಿಮಗೆ ಆ ಹಿಲ್ ಮೇಲೆ ನಿಮಗೆ ಆ ಪ್ರತಿರೂಪ ಬಿದ್ದಿರೋ ಥರ ಕಾಣ್ತದೆ. ಇಲ್ಲ ಅಂದರೆ ಈ ಥರ ಬ್ರಷ್ ತೊಗೊಳ್ಳಿ, ಯಾವುದು ಆಯಿಲ್ ಬ್ರಷ್ ತೊಗೊಳ್ಳಿ, ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಹೊಂಬೆಳಕು ಬಿದ್ದ ರೀತಿ ನಿಮಗೆ ರಿಫ್ಲೆಕ್ಷನ್ಸ್ ಬರುತ್ತೆ. ಓಕೆ, ಈಗ ನಿಮ್ಮ ಡ್ರಾಯಿಂಗ್ ರೆಡಿ ಇದೆ. ಈ ಡ್ರಾಯಿಂಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. Will see in the next video.